Hi, hello friends, welcome back to Jai Maruti Creations. ನೀರೆರಚುವ ಟಾಸ್ಕ್ನಲ್ಲಿ ನೀರನ್ನು ಎರಚಿಸಿಕೊಳ್ಳುತ್ತಿರುವವರು Ashwini gowda ಅವರು ಮತ್ತು ಧ್ರುವಂತ್ ಅವರು. ನೀರನ್ನು ಎರಚುತ್ತಿರುವವರು ರಘು ಅವರು ಮತ್ತು ರಾಶಿಕಾ ಅವರು. ನೀರನ್ನು ತುಂಬ ಫೋರ್ಸ್ ಆಗಿ ಹಾಕ್ತಾ ಇದ್ದಾರೆ ಅವರ ಮುಖಗಳಿಗೆ ಅಂತ ಹೇಳಬಹುದು. ಹಿಂಗೆ ಫೋರ್ಸ್ ಆಗಿ ನೀರನ್ನ ಅವರ ಮುಖಕ್ಕೆ ಎರಚುತ್ತಿರಬೇಕಾದ್ರೆ ಧ್ರುವಂತ್ ಅವರು ಒಂದು ಮಾತು ಹೇಳ್ತಾರೆ, ನೀರನ್ನ ಅಷ್ಟು ಫಾಸ್ಟ್ ಆಗಿ ಮುಖಕ್ಕೆ ಒಡೆಯೋ ಆಗಿಲ್ಲ, ಅದು ರೂಲ್ಸ್ ಬುಕ್ನಲ್ಲಿದೆ, ನೀವು ನೋಡಿಲ್ವಾ ಅಂತ ಹೇಳ್ತಾರೆ. ನಿಜವಾಗ್ಲೂ ಅದೇ ನನ್ನ ರೂಲ್ಸ್ ಬುಕ್ನಲ್ಲಿ ಆ ರೀತಿ ಇದ್ರೆ ಇವರು ರಘು ಅವರು ಮತ್ತೆ ರಾಶಿಕಾ ಅವರು ರೂಲ್ಸ್ನ ಬ್ರೇಕ್ ಮಾಡ್ದಂಗೆ. ಕಾದು ನೋಡೋಣ ಏನಾಗುತ್ತೆ ಅಂತ. ಇನ್ನು ಟಾಸ್ಕ್ನ ಮಧ್ಯದಲ್ಲಿ ಮಾತಿನ ಚಕಮಕಿ ಜೋರಾಗಿ ನಡೀತಾ ಇದೆ Ashwini gowda ಅವರ ಮತ್ತೆ ರಾಶಿಕಾ ಅವರ ಮಧ್ಯೆ ಅಂತ ಹೇಳಬಹುದು. Ashwini gowda ಅವರಿಗೆ ಕೋಪ ಬರ್ಸೋ ರೀತಿ ರಾಶಿಕಾ ಅವರು ಮಾತಾಡ್ತಾ ಇದ್ದಾರೆ. ಇದೇ ರೀತಿ ಇವರಿಬ್ಬರ ಮಧ್ಯೆ ಮಾತಿನ ಚಕಮಕಿ ನಡಿಬೇಕಾದ್ರೆ Ashwini gowda ಅವರು ರಾಶಿಕಾ ಅವರಿಗೆ ಹೇಳ್ತಾರೆ, ನೀನು ಒಂದು ಸಿನಿಮಾ ಮಾಡಿರೋದು ಅಷ್ಟೇನೇನೆ ಅಂತ. ನಾನು ಒಂದು ಸಿನಿಮಾ ಮಾಡಿದ್ರು ಸ್ವಲ್ಪ ಜನಕ್ಕಾದ್ರೂ ಗೊತ್ತು, ನೀವು ಎಷ್ಟು ಜನಕ್ಕೆ ಗೊತ್ತು ಅಂತ Ashwini gowda ಅವರಿಗೇನೆ ಪ್ರಶ್ನೆ ಮಾಡ್ತಾ ಇದ್ದಾರೆ ರಾಶಿಕಾ ಅವರು ಅಂತ ಹೇಳಬಹುದು. ಫ್ರೆಂಡ್ಸ್, ಇಷ್ಟ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಸೀಸನ್ ನಿಮ್ಮ ಪ್ರಕಾರ ಬಿಗ್ ಬಾಸ್ ಯಾರು ವಿನ್ ಆಗಬೇಕು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.